ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಆತ ಭಾರತದ ಹೆಮ್ಮೆಯ ಬಾಹ್ಯಾಕಾಶ ಸಂಸ್ಥೆ ISRO ದಲ್ಲಿ ಉದ್ಯೋಗ ಪಡೆಯೋದಕ್ಕೆ ಕೋಟಿ ಕೋಟಿ ಹಣವನ್ನ ಕೊಟ್ಟಿದ್ದ. ಹಣ ಪಡೆದುಕೊಂಡಂತ ಆರೋಪಿಗಳು ಆತನಿಗೆ ಉದ್ಯೋಗವೂ ಇಲ್ಲದೆ ಹಣವೂ ಇಲ್ಲದೆ ಮೋಸ ಮಾಡಿದ್ರು. ಆದ್ರೆ ಈಗ ಆ ಹಣ ಕೊಟ್ಟ ವ್ಯಕ್ತಿಯ ಮೇಲೇನೆ ಎಫ್ I R ಮಾಡೋದಕ್ಕೆ ರಾಜ್ಯ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಹಾಗಾದ್ರೆ ಇಲ್ಲಿ ಆಗಿರ್ತಕ್ಕಂಥ ಅಪರಾಧ ಏನು? ಈ ರೀತಿಯಾಗಿ ಹಣ ಕೊಡೋದು ಅಪರಾಧನ ಅಥವಾ ಹಣ ಇಸ್ಕೊಂಡು ಮೋಸ ಮಾಡೋದು ಅಪರಾಧನ? ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಲಂಚ ತೆಗೆದುಕೊಳ್ಳೋದು ಎಷ್ಟು ಅಪರಾಧವೋ ಲಂಚ ಕೊಡೋದು ಕೂಡ ಅಷ್ಟೇ ದೊಡ್ಡ ಮಟ್ಟದ ಅಪರಾಧ. ಆದರೆ ಯಾವುದೋ ಆಸೆಗೆ ಬಿದ್ದು ಯಾವುದೋ ರೀತಿಯ ಒಂದು ಕೆಲಸಗಳನ್ನು ಮಾಡಿಸ್ಕೊಳ್ಬೇಕು ಅಂತೇಳಿ ಭಾರತದ ಬಹುತೇಕ ನಾಗರಿಕರು ಹಣವನ್ನು ಕೊಟ್ಟು ಹಣವನ್ನು ಕಳೆದುಕೊಂಡು ಮತ್ತೆ ಪೊಲೀಸರ ಮುಂದೆ ಹೋಗಿ ಕಣ್ಣೀರನ್ನ ಇಡ್ತಾರೆ, ನಾವು ಹಣವನ್ನು ಕಳೆದುಕೊಂಡಿದ್ದೀವಿ ಅಂತೇಳಿ. ಆದರೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ಯಾರು ಹಣವನ್ನು ಕೊಟ್ಟು ಕಳೆದುಕೊಂಡಿದ್ರೋ, ಹಣ ಕೊಟ್ಟು ಮೋಸ ಹೋಗಿದ್ರೋ ಅವ್ರ ಮೇಲೆ ಎಫ್ I R ದಾಖಲು ಮಾಡೋದಕ್ಕೆ ರಾಜ್ಯ ಹೈಕೋರ್ಟ್ನ ರಜಾ ಕಾಲದ ಪೀಠ ಸೂಚನೆಯನ್ನ ಕೊಟ್ಟಿದೆ. ಹಾಗಾದ್ರೆ ಇಲ್ಲಿ ಆಗಿರ್ತಕ್ಕಂಥ ಅಪರಾಧ ಯಾರ್ದು? ಯಾಕೆ ಹೈಕೋರ್ಟ್ ಹೀಗೆ ಹೇಳಿದೆ? ಹಣ ಕಳೆದುಕೊಂಡ ವ್ಯಕ್ತಿಯ ಮೇಲೆ ಎಫ್ I R ದಾಖಲು ಮಾಡೋದಕ್ಕೆ ಯಾಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ? ಈ ಎಲ್ಲ ಮಾಹಿತಿಗಳನ್ನ ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ, ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ವೀಕ್ಷಕರೇ, ಆಗಿದ್ದು ಇಷ್ಟು. ಏನು ನಾಗರಬಾವಿ ನಿವಾಸಿ ಸಂಜಯ್ ಎಂಬಾತ ISRO ಸಂಸ್ಥೆಯಲ್ಲಿ ಏನು ಭಾರತದ ಮಟ್ಟಿಗೆ ತುಂಬಾ ಹೆಮ್ಮೆಯ ಸಂಗತಿ ಆಗಿರ್ತಕ್ಕಂಥ Indian Space Research and Organisation ISRO ದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಸಾಕಷ್ಟು ಜನ ಕನಸು ಕಾಣ್ತಾರೆ. ಅದಕ್ಕೆ ಅದರದ್ದೇ ಆದಂಥ ಕ್ಯಾಲಿಬರ್ ಇರಬೇಕು, ಅದಕ್ಕೆ ಆದಂಥ ಒಂದಷ್ಟು ವಿಶಿಷ್ಟತೆಗಳನ್ನು ಹೊಂದಿದ್ರೆ ಮಾತ್ರ ನಾವು ಅಲ್ಲಿ ಕೆಲಸ ಮಾಡೋದಕ್ಕೆ ಆಗೋದು. ಆದರೆ ಈ ಸಂಜಯ್ ಅನ್ನೋ ವ್ಯಕ್ತಿ ಇಲ್ಲಿ ಹೇಗಾದ್ರೂ ಮಾಡಿ ಕೆಲಸವನ್ನು ತೆಗೆದುಕೊಳ್ಬೇಕು ಅಂತೇಳಿ ವಿನುತಾ ಅನ್ನೋರಿಗೆ ಕಳೆದ ಒಂದು ವರ್ಷದ ಹಿಂದೆ ಕಾಂಟ್ಯಾಕ್ಟ್ ಆಗಿರ್ತಾನೆ. ಆಕೆ ಕೂಡ ಈತನಿಗೆ, ನಿನಗೆ ISRO ಸಂಸ್ಥೆಯಲ್ಲಿ ಗ್ರಾಫಿಕ್ ಡಿಸೈನರ್ ಕೆಲಸವನ್ನ ಕೊಡಿಸ್ತೀನಿ, ಇದಕ್ಕೆ ಒಂದಷ್ಟು ಹಣ ಖರ್ಚಾಗುತ್ತೆ ಅಂತ ಹೇಳ್ತಾನೆ. ಮೊದಲಿಗೆ ಮೂವತ್ತೇಳು ಲಕ್ಷ ಹಣಕ್ಕೆ ವಿನುತಾ ಸಂಜಯ್ ಬಳಿ ಡಿಮ್ಯಾಂಡ್ ಮಾಡುವಂಥದ್ದು. ಮೊದಲಿಗೆ ಮೂವತ್ತ ಏಳು ಲಕ್ಷ ಹಣವನ್ನ ಇಸ್ಕೊಳ್ಳುವಂತ ವಿನುತಾ ISRO ಸಂಸ್ಥೆಗೆ ಕರೆದುಕೊಂಡೋಗಿ ಅಲ್ಲಿ ಕೆಲ ವ್ಯಕ್ತಿಗಳ ಪರಿಚಯವನ್ನು ಕೂಡ ಮಾಡಿಸ್ತಾರೆ. ಇದೆಲ್ಲ ಪ್ರೋಸೆಸ್ ಅನ್ನ ನಂಬುವಂತ ಸಂಜಯ್ ಮತ್ತೆ ಮತ್ತಷ್ಟು ಹಣವನ್ನ ಕೊಡ್ತಾರೆ. ಅಲ್ಲದೆ ಒಂದು ದೈಹಿಕ ಕ್ಷಮತೆಯ ಬಗ್ಗೆ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಬರಬೇಕು ಅಂತೇಳಿ ವಿನುತಾ ಸಂಜಯ್ಗೆ ಹೇಳುವಂಥದ್ದು. ಇದಕ್ಕೂ ಸಹ ಏನೋ ಒಂದಷ್ಟು ಮ್ಯಾನೇಜ್ ಮಾಡಿ ಅಥವಾ ಒಂದಷ್ಟು ಹಣವನ್ನ ಕೊಟ್ಟು ಆತ ದೈಹಿಕ ಕ್ಷಮತೆಗೆ ಸಂಬಂಧಿಸಿದಂತೆ ಸರ್ಟಿಫಿಕೇಟ್ ಅನ್ನ ವಿಕ್ಟೋರಿಯಾ ಆಸ್ಪತ್ರೆಯಿಂದ ತೆಗೆದುಕೊಂಡು ಹೋಗಿ ಕೊಡ್ತಾನೆ. ಇಷ್ಟೆಲ್ಲ ಪ್ರೋಸೆಸ್ ಆದ್ಮೇಲೂ ಸಹ ಆತನಿಗೆ ಯಾವುದೇ ರೀತಿಯ ಉದ್ಯೋಗ ಸಿಗೋದಿಲ್ಲ. ಹೀಗಾಗಿ ಸಂಜಯ್ಗೆ ಡೌಟ್ ಬರೋದಕ್ಕೆ ಶುರುವಾಗುತ್ತೆ. ಇದರ ಮಧ್ಯೆ ಮತ್ತೊಮ್ಮೆ ವಿನುತಾ ಸಂಜಯ್ ಬಳಿ ಹಣವನ್ನ ಕೇಳ್ತಾರೆ. ಹಣವನ್ನ ಕೇಳಿದ ಕೂಡಲೇ ಮತ್ತಷ್ಟು ಹಣವನ್ನ ಹೊಂದಿಸಿ ಸಂಜಯ್ ವಿನುತಾಗೆ ಕೊಡುವಂಥದ್ದು. ಹೀಗೆ ಒಟ್ಟಾರೆಯಾಗಿ ಈ ಒಂದು ಕೆಲಸವನ್ನ ISRO ಸಂಸ್ಥೆಯಲ್ಲಿ ಗ್ರಾಫಿಕ್ ಡಿಸೈನರ್ ಆಗಿ ಕೆಲಸವನ್ನ ಕೊಡಿಸುವ ಪ್ರೋಸೆಸ್ ಅಲ್ಲಿ ಸಂಜಯ್ ಒಟ್ಟು ಒಂದು ಕೋಟಿ ಹತ್ತು ಲಕ್ಷ ಹಣವನ್ನ ವಿನುತಾಗೆ ತಲುಪಿಸಿರ್ತಾನೆ. ಅದು ಬ್ಯಾಂಕ್ ಟ್ರಾನ್ಸಾಕ್ಷನ್ ನಲ್ಲಿ ಒಂದಷ್ಟು ಹಣವನ್ನ, ನಗದು ರೂಪದಲ್ಲಿ ಒಂದಷ್ಟು ಹಣವನ್ನ ಸಂಜಯ್ ವಿನುತಾಗೆ ತಲುಪಿಸಿರ್ತಾನೆ. ಆದ್ರೆ ಒಟ್ಟಾರೆಯಾಗಿ ಈ ಕೊನೆಗೆ ಹಂತದಲ್ಲಿ ಗೊತ್ತಾಗುತ್ತೆ ಸಂಜಯ್ಗೆ, ಇವರು ನನಗೆ ಉದ್ಯೋಗವನ್ನ ಕೊಡಿಸಲ್ಲ, ಇದೊಂದು ಫ್ರಾಡ್ ಅಂತಂತೇಳಿ. ಈ ಹಿನ್ನೆಲೆಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಹೋಗಿ ದೂರನ್ನ ಸಲ್ಲಿಕೆ ಮಾಡ್ತಾನೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಮಾಡೋಕ್ ಮುಂಚೆನೆ ಈ ಪ್ರಕರಣದಲ್ಲಿ ಏನು ಸಂಜಯ್ ಯಾರೆಲ್ಲ ಆರೋಪಿಗಳು ಅಂತೇಳಿ ಆರೋಪ ಮಾಡ್ತಾರೆ ಅವ್ರ ಮೇಲೆ ಎಫ್ I R ದಾಖಲಾಗುತ್ತೆ. ಅವರ ಕೋರ್ಟ್ ಮೆಟ್ಲೇರಿ ಒಂದಷ್ಟು ಜಾಮೀನು ಪಡೆದುಕೊಳ್ಳುವ ಒಂದು ಪ್ರಕ್ರಿಯೆಯಲ್ಲಿ ತಲ್ಲೀನರಾಗ್ತಾರೆ. ಈ ಜ ಕೆಲ ವ್ಯಕ್ತಿಗಳಿಗೆ ಜಾಮೀನು ಕೂಡ ಈ ಪ್ರಕರಣದಲ್ಲಿ ಸಿಕ್ಕಿಬಿಡುತ್ತೆ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು, ಪ್ರಮುಖ ಆರೋಪಿ ವಿನುತಾ ಏನು ಮೊದಲಿಗೆ ಸಂಜಯನ್ನ ಕಾಂಟ್ಯಾಕ್ಟ್ ಮಾಡಿ ಉದ್ಯೋಗವನ್ನ ಗ್ರಾಫಿಕ್ ಡಿಸೈನರ್ ಹುದ್ದೆಯನ್ನ ಕೊಡಿಸ್ತೀನಿ ಅಂತ ಹೇಳಿದ್ರು, ಅವರಿಗೆ ಜಾಮೀನು ಸಿಕ್ಕಿರಲ್ಲ. ಅದರ ವಿಚಾರಣೆಯನ್ನ ರಾಜ್ಯ ಹೈಕೋರ್ಟ್ನ ರಜಾ ಕಾಲ ಪೀಠದ ನ್ಯಾಯಮೂರ್ತಿಗಳಾದಂಥ ಗೋವಿಂದ ರಾಜ್ ಅವರು ನಡೆಸುವಂಥದ್ದು. ಈ ವೇಳೆಯಲ್ಲಿ ಒಂದಷ್ಟು ಚರ್ಚೆಗಳು ಅಲ್ಲಿ ಆಗುವಂಥದ್ದು. ಏನು ಆ ವಿನುತಾ ಅವರಿಗೆ ಜಾಮೀನನ್ನ ಕೋರಿ ಸಲ್ಲಿಸಿದಂಥ ಅರ್ಜಿಯಲ್ಲಿ ಒಂದಷ್ಟು ಅವರ ಪರ ವಕೀಲರು ವಾದವನ್ನ ಮಂಡಿಸ್ತಾರೆ. ಈ ರೀತಿಯಾಗಿ ಮೋಸ ಆಗಿದೆ, ಅವರು ಗೃಹಿಣಿ, ಆಕೆಗೂ ಈ ಮೋಸಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಆಕೆಗೆ ಆಕೆಯದೇ ಆದ ಜವಾಬ್ದಾರಿಗಳಿದಾವೆ, ಆಕೆ ಮಹಿಳೆ ಮನೆಯಲ್ಲಿರ್ತಾಳೆ, ಹೀಗಾಗಿ ಒಂದಷ್ಟು ಕರ್ತವ್ಯಗಳನ್ನ ನಿರ್ವಹಿಸಬೇಕು, ಹೀಗಾಗಿ ಜಾಮೀನು ಆಕೆಗೆ ಕೊಡಬೇಕು ಅಂತ ಹೇಳ್ತಾರೆ. ಇದಕ್ಕೆ ಸಂಜಯ್ ಪರ ವಕೀಲರಿಂದ ಒಂದಷ್ಟು ಮಾಹಿತಿಗಳನ್ನ ಕೋರ್ಟ್ಗೆ ಗಮನಕ್ಕೆ ತರುವ ಕೆಲಸ ಆಗುತ್ತೆ. ಇವರು ISRO ದಲ್ಲಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು, ಜೊತೆಗೆ ಒಂದಷ್ಟು ಏನು ಹಣದ ಟ್ರಾನ್ಸಾಕ್ಷನ್ ಆಗಿತ್ತು, ಈ ಎಲ್ಲದರ ಮಾಹಿತಿಯನ್ನ ಕೊಡ್ತಾರೆ. ಈ ವೇಳೆಯಲ್ಲಿ ಹೈಕೋರ್ಟ್ನ ಏಕಸದಸ್ಯ ಪೀಠ ಬಹಳ ಗಂಭೀರವಾಗಿ ವಿಚಾರವನ್ನ ತೆಗೆದುಕೊಳ್ತಾರೆ. ಯಾಕಂತಂದ್ರೆ ISRO ಏನು ಒಂದು ರಕ್ಷಣಾ ವ್ಯವಸ್ಥೆಗೆ ಸಂಬಂಧಿಸಿದ ಅಥವಾ ಬಾಹ್ಯಾಕಾಶ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತ ಕೆಲಸವನ್ನ ಮಾಡೋದ್ರಿಂದ ಇಲ್ಲಿ ಉದ್ಯೋಗವನ್ನು ಪಡೆಯೋದಕ್ಕೆ ಒಂದು ಕೋಟಿಯಷ್ಟು ಹಣ ಕೊಟ್ಟಿರ್ತಕ್ಕಂಥ ಕಕ್ಷಿದಾರರ ಮೇಲೆ ಅಥವಾ ಏನು ಈ ಒಂದು ಮೂಲ ಪ್ರಕರಣದ ದೂರುದಾರರಿದ್ದಾರೆ ಸಂಜಯ್, ಇವ್ರ ಮೇಲೆ ಎಫ್ I R ಅನ್ನ ದಾಖಲಿಸಬೇಕು ಅನ್ನೋ ಸೂಚನೆಯನ್ನ ನ್ಯಾಯಮೂರ್ತಿಗಳಾದಂಥ ಗೋವಿಂದರಾಜ್ ಅವರು ಕೊಡುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ, ಈಗಾಗಲೇ ನಾನು ಹೇಳಿದಂತೆ ಭಾರತದಲ್ಲಿ ಲಂಚ ತೆಗೆದುಕೊಳ್ಳೋದು ಎಷ್ಟು ಅಪರಾಧವೋ ಅಥವಾ ಲಂಚವನ್ನ ಕೊಡೋದು ಕೂಡ ಅಷ್ಟೇ ಅಪರಾಧ ಆಗಿರ್ತಕ್ಕಂಥದ್ದು. ಇದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಲ್ಲೂ ಹೇಳಲಾಗಿದೆ, ಅಥವಾ ಹಿಂದೆ I P C L ಅಂಶವನ್ನ ಸೇರಿಸಲಾಗಿತ್ತು, ಜೊತೆಗೆ ಈಗ ಬಂದಿರತಕ್ಕಂಥ ಬಿ ಎನ್ ಎಸ್ ನಲ್ಲೂ ಕೂಡ ಈ ಅಂಶವನ್ನ ಸೇರಿಸಿರ್ತಕ್ಕಂಥದ್ದು. ಹೀಗಾಗಿ ಏನು ಸಂಜಯ್ ಹಣವನ್ನ ಕೊಟ್ಟಿದ್ರು, ಇಲ್ಲಿ ಹಣ ಕೊಡೋದು ಕೂಡ ಅಪರಾಧ, ಜೊತೆಗೆ ISRO ದಂತ ಅತ್ಯುನ್ನತ ಸಂಸ್ಥೆಯಲ್ಲಿ ಈ ರೀತಿಯಾಗಿ ಉದ್ಯೋಗವನ್ನು ಪಡೆದುಕೊಳ್ಳೋದಕ್ಕೆ ಹಣವನ್ನ ಕೊಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ರೀತಿ ಇದೆಯಾ ಅಂತೇಳಿ ಕೋರ್ಟ್ ಪ್ರಶ್ನೆಯನ್ನ ಮಾಡಿ ಅವ್ರ ಮೇಲೆ ಎಫ್ I R ದಾಖಲು ಮಾಡೋದಕ್ಕೆ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಪೊಲೀಸರಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಅಲ್ಲದೆ ಲಂಚ ಕೊಡೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾರತೀಯ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಇರ್ಬೋದು ಅಥವಾ ಬಿ ಎನ್ ಎಸ್ ಇರ್ಬೋದು, ಇದರಲ್ಲಿ ಗರಿಷ್ಠ ಆರು ತಿಂಗಳಿಂದ ಐದು ವರ್ಷಗಳವರೆಗೂ ಶಿಕ್ಷೆಯನ್ನು ವಿಧಿಸಬಹುದಾದಂತಹ ಅಧಿಕಾರ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ಹಣವನ್ನ ಕೊಟ್ಟು ಹಣ ಕಳೆದುಕೊಂಡಂತ ಸಂಜಯ್ ಏನಿದ್ದಾನೆ ಆತನ ಪಾಡು ಈಗ ಕೊಟ್ಟೋನು ಕೋಡಂಗಿ ಇಸ್ಕೊಂಡೋನು ವೀರಭದ್ರ ಅನ್ನೋ ರೀತಿಯ ಆಗಿ ನಿಂತಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣವನ್ನ ಜೂನ್ ನಾಲ್ಕಕ್ಕೆ ಮುಂದೂಡಿಕೆ ಮಾಡಿರ್ತಕ್ಕಂಥದ್ದು. ಸದ್ಯ ಅಲ್ಲದೆ ವಿನುತಾ ಮೇಲೆ ಈ ಹಿಂದೆ ಕೂಡ ಪ್ರಕರಣಗಳಿದ್ದು ಆ ಆಕೆಗೆ ಜಾಮೀನು ಕೊಡೋದಕ್ಕೆ ಅಷ್ಟು ಸುಲಭ ಅಲ್ಲ. ಯಾಕಂತಂದ್ರೆ ಈಕೆಗೆ ಈ ಹಿಂದೆ ಕೂಡ ಅಪರಾಧ ಪ್ರಕರಣಗಳ ಹಿನ್ನೆಲೆ ಇರೋದ್ರಿಂದ ಈ ಹಂತದಲ್ಲಿ ಜಾಮೀನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಈಗ ನ್ಯಾಯಪೀಠದ ಮುಂದೆ ಇರ್ತಕ್ಕಂಥದ್ದು. ಜೂನ್ ನಾಲ್ಕನೇ ತಾರೀಕು ಅದ್ರ ಬಗ್ಗೆ ವಿಚಾರಣೆ ನಡೆಯುವಂಥದ್ದು. ಆದ್ರೆ ಈ ಒಟ್ಟಾರೆ ಪ್ರಕರಣವನ್ನ ನೋಡ್ತಾ ಇದ್ರೆ ಇಲ್ಲಿ ಅನ್ಸುವಂಥದ್ದು, ಯಾಕೆ ಜನ ಈ ರೀತಿಯಾಗಿ ನಂಬಿಕೊಂಡು ಹೋಗಿ ಹಣವನ್ನ ಕಳೆದುಕೊಳ್ತಾ ಇದ್ದಾರೆ? ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಒಂದು ಕಾನ್ಸೆಪ್ಟ್ ಇತ್ತು, ನಾನೇನೋ ಹಣ ಕೊಟ್ಬಿಟ್ಟು ಕಳೆದ್ಕೊಂಡ್ಬಿಟ್ರೆ ಪೊಲೀಸರು ಹುಡ್ಕೊಟ್ಬಿಡ್ತಾರೆ, ಪೊಲೀಸ್ ಕೇಸ್ ಮಾಡ್ಬೋದು, ಹಾಗೆ ಹೀಗೆ. ನಿಮ್ಮ ಉದ್ದೇಶ ಒಳ್ಳೇದಾಗಿಲ್ಲ ಅಂತಂದ್ರೆ ಈ ರೀತಿಯಾಗಿ ಕೋರ್ಟ್ಗಳು ಚಾಟಿಯನ್ನ ಬೀಸೋ ಸಾಧ್ಯತೆ ಇರ್ತದೆ. ಈಗ ನೋಡಿ, ಏನು ಒಂದು ಕೋಟಿ ಹಣವನ್ನ ಕಳೆದುಕೊಂಡಿದ್ದೆ ಅಲ್ದೇನೆ ಸಂಜಯ್ ಆತನ ಮೇಲೆ ಪ್ರಕರಣವನ್ನ ದಾಖಲಿಸ್ಕೊಂಡು ಆ ಪ್ರಕರಣವನ್ನು ಎದುರಿಸಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹೀಗಾಗಿ ಸಾರ್ವಜನಿಕರಿಗೆ ಹೇಳೋದಿಷ್ಟೇ, ನಿಮ್ಮ ಸ್ವಂತ ಕ್ಯಾಲಿಬರ್ ಅಥವಾ ನಿಮ್ಮ ಸ್ವಂತ ಕೆಪಾಸಿಟಿಯಿಂದ ಯಾವುದನ್ನಾದ್ರೂ ಪಡೆದುಕೊಳ್ಳಿ, ಯಾವುದೇ ಒಂದು ಅವಕಾಶವನ್ನ ಪಡೆದುಕೊಳ್ಳಿ. ಈ ರೀತಿಯಾಗಿ ಮಧ್ಯವರ್ತಿಗಳಿಗೆ ಹಣ ಕೊಟ್ಟು ಮೋಸ ಹೋಗಬೇಡಿ. ಈ ಮೋಸ ಹೋಗೋದ್ರಿಂದ ನೀವು ಸಂತ್ರಸ್ತರಾಗಲ್ಲ, ಆರೋಪಿಗಳು ಕೂಡ ಆಗ್ತೀರಿ ಅಂತ ಹೇಳೋದೇ ಈ ವಿಡಿಯೋ ಉದ್ದೇಶ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Newsbit dot live ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯ ಮಾಹಿತಿಗಳಿಗಾಗಿ Newsbit dot live ಅನ್ನ ನೋಡ್ತಾ ಇರಿ. ನಮಸ್ಕಾರ.